ಗ್ರಹಗಳಲ್ಲಿ ಹೊಸ ವಿದ್ಯಮಾನ ಒಂದು ಇವತ್ತು ಕಣ್ಣಿಗೆ ಗೋಚರ ಆಗ್ತಾ ಇರುವಂಥದ್ದು. ಏಳು ಗ್ರಹಗಳು ಒಂದೇ ಸಾಲಿನಲ್ಲಿ ಬಂದು ಬರಿಗಣ್ಣಿಗೆ ಒಂದು ಐದು ಗ್ರಹಗಳು ಕಾಣಿಸುವಂತಹ ಒಂದು ಪ್ರಕ್ರಿಯೆ ಸೌರಮಂಡಲದಲ್ಲಿ ನಡೀತಾ ಇರುವಂಥದ್ದು. ಇನ್ನು ಗ್ರಹಗಳ ಬಗ್ಗೆ ಮಾತಾಡಲಿಕ್ಕೆ, ಇದನ್ನು ನೋಡೋದ್ರಿಂದ ಏನಾದರೂ ಒಳ್ಳೇದಿದೆಯಾ ಏನಾದರೂ ಕೆಟ್ಟದಿದೆಯಾ ಅಂತ ಹೇಳೋದಕ್ಕೆ ನಮ್ಮ ಜೊತೆಗೆ ಜ್ಯೋತಿಷಿಗಳಾಗಿರುವಂತಹ ನಾಗರಾಜ್ ಶರ್ಮಾ ಅವರಿದ್ದಾರೆ. ಅವ್ರನ್ನೇ ಮಾತನಾಡಿಸ್ತಾ ಹೋಗೋಣ ಈ ಬಗ್ಗೆ. ಸರಿಗ, ಒಂದು ಹೊಸ ವಿದ್ಯಮಾನ ಇಲ್ಲಿವರೆಗೂ ಈ ಥರ ತುಂಬ ರೇರ್ ಇದು. ಇದರಿಂದ ಏನಾದರೂ ಒಳಿತು ಕೆಡತು ಕೆಡುಕುಗಳೇನಾದರೂ ಇದೆಯಾ ಸರ್ ಅಂತ?
ನಮಸ್ತೆ ನಾಗರಾಜ್ ಶರ್ಮ ಗುರೂಜಿ, ನಮಸ್ಕಾರ. ಗ್ಯಾರಂಟಿ ನ್ಯೂಸ್ನ ಎಲ್ಲ ಒಂದು ವೀಕ್ಷಕ ಬಾಂಧವರು ಎಲ್ಲರಿಗೂ ಕೂಡ ಸ್ವಾಗತ, ಸುಸ್ವಾಗತ. ಮತ್ತು ನಾವು ಪ್ರತಿಯೊಂದು ಗ್ರಹಗಳ ವಿಚಾರ ತೆಗೆದುಕೊಂಡು ಹೋದಾಗ ಮತ್ತು ನಭೋಮಂಡಲ ಆಗ್ತಕ್ಕಂಥ ಕೆಲವೊಂದು ವಿದ್ಯಮಾನಗಳಿಂದಾಗಿ ಮನುಷ್ಯನ ದೇಹದ ಮೇಲೆ, ಪ್ರಕೃತಿಯ ಮೇಲೆ ಬೇರೆ ಬೇರೆ ರೀತಿಯಾದಂಥ ಫಲಗಳನ್ನು ಕೊಡ್ತಕ್ಕಂಥದ್ದು ಆಗತ್ತೆ. ಇಲ್ಲಿ ನಾವು ಇವತ್ತು ನೋಡ್ತಾ ಇರ್ತಕ್ಕಂಥದ್ದು ಸಪ್ತಗ್ರಹ ಯೋಗ ಅಂತ ಹೇಳ್ತಕ್ಕಂಥದ್ದು. ಒಂದೇ ಒಂದು ನೇರದಲ್ಲಿ ಬರ್ತಕ್ಕಂತಹ ಗ್ರಹಗಳ ಯೋಗದಿಂದಾಗಿ ಭೂಮಂಡಲದಲ್ಲಿ ಮತ್ತು ಚರಾಚರ ವಸ್ತುಗಳಲ್ಲಿ ಮತ್ತು ಜೀವ ಮನುಷ್ಯನ ಜೀವನದಲ್ಲಿಯೂ ಕೂಡ ಬೇರೆ ಬೇರೆ ಆದಂಥ ಏರುಪೇರುಗಳಾಗ್ತಕ್ಕಂಥದ್ದು, ಒಳ್ಳೆಯದಾಗ್ತಕ್ಕಂಥದ್ದು, ಕೆಟ್ಟದ್ದಾಗ್ತಕ್ಕಂಥದ್ದು ಆಗತ್ತೆ. ಹಾಗೆ ನಾವು ನೋಡಲಿಕ್ಕೆ ಹೋದರೆ ಇವತ್ತಿನ ದಿನದಲ್ಲಿ ಅಮಾವಾಸ್ಯೆ ದಿವಸ, ಬೆಳಗ್ಗೆ ಅಮಾವಾಸ್ಯೆ ಇದ್ಬಿಟ್ಟು ಮಧ್ಯಾಹ್ನದಲ್ಲಿ ಪಾಡ್ಯಮಿ ಪ್ರಾರಂಭ ಆಗಿದೆ. ಮತ್ತು ಅಮಾವಾಸ್ಯೆ ದಿವಸದಲ್ಲಿ ಬರ್ತಕ್ಕಂತಹ ಒಂದು ವಿಶೇಷತೆಯಲ್ಲಿ ಆಗೋದಕ್ಕೋಸ್ಕರವಾಗಿ ಗ್ರಹಗಳಿಂದಾಗಿ ಮನುಷ್ಯನ ಜೀವನದ ಮೇಲೆ ಹೆಚ್ಚಿನ ಪರಿಣಾಮವನ್ನು ಬೀರುತ್ತೆ ಅಂತ ಹೇಳ್ತಕ್ಕಂಥದ್ದು ಶಾಸ್ತ್ರಕಾರರು ಹೇಳ್ತಾರೆ. ಯಾಕೆಂದರೆ ಗ್ರಹಗಳು ಒಂದೇ ಮನೆಯಲ್ಲಿ ಇರತಕ್ಕಂಥದ್ದು, ಒಂದೇ ಜಾಗದಲ್ಲಿ ಇರತಕ್ಕಂಥದ್ದು. ಅಲ್ಲಿ ನಾವು ಪಂಚಗ್ರಹ ಯೋಗ, ಸಪ್ತಗ್ರಹ ಯೋಗ, ಚತುರ್ಗ್ರಹ ಯೋಗ, ತ್ರಿಗ್ರಹ ಯೋಗ ಅಂತ ಹೇಳ್ತಕ್ಕಂಥ ಬೇರೆ ಬೇರೆ ರೀತಿಯನ್ನು ನೋಡ್ತೀವಿ. ಇಲ್ಲಿ ಇರ್ತಕ್ಕಂಥ ಹನ್ನೆರಡು ಮನೆಗಳಲ್ಲಿ ಇರತಕ್ಕಂತಹ ಒಂಬತ್ತು ಗ್ರಹಗಳು ಒಂದೇ ಕಡೆ ಬರ್ತದೆ ಅಂತಂದರೆ ಅಲ್ಲಿ ಏನೋ ಒಂದು ರೀತಿಯಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತಕ್ಕಂಥದ್ದು ಖಂಡಿತ. ಯಾಕೆಂದರೆ ಇದು ಸಾಮಾನ್ಯವಾಗಿ ಈ ಥರ ಆಗ್ತಕ್ಕಂಥದ್ದು ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ವರ್ಷ ಒಂದು ಸತಿ ಆಗ್ತಕ್ಕಂಥದ್ದು, ಹಾಗೆ ಹದಿನಾರು ವರ್ಷಕ್ಕೆ ಒಂದು ಸತಿ ಆಗ್ತಕ್ಕಂಥದ್ದು, ಇನ್ನೊಂದು ಎಪ್ಪತ್ತೆರಡು ವರ್ಷಕ್ಕೆ ಒಂದು ಸತಿ ಆಗ್ತಕ್ಕಂಥ ಒಂದು ವಿಧಿ ವಿಶೇಷವಾಗಿರ್ತಕ್ಕಂಥ ವಿದ್ಯಮಾನ ಈ ರೀತಿಯಾಗಿ ಆಗಿದ್ದು ಇದಕ್ಕಿಂತ ಹಿಂದೆ ಸುಮಾರು ಒಂದು ಹನ್ನೆರಡು ವರ್ಷದ ಹಿಂದೆ ಆಗಿತ್ತು. ಆ ಸಂದರ್ಭದಲ್ಲಿ ಪ್ರಪಂಚಾದ್ಯಂತ ಬೇರೆ ಬೇರೆ ರೀತಿಯಾದಂಥ ಒಂದು ಕಲಹಗಳು ಆಗ್ತಕ್ಕಂಥದ್ದು, ದೇಶ ವಿದೇಶಗಳಲ್ಲಿ ಮತ್ತು ದೇಶದ ರಾಜ ಮಂತ್ರಿಗಳಲ್ಲಿ ಏನೋ ಒಂದು ರೀತಿಯಲ್ಲಿ ಕಲಹಗಳು, ತೊಂದರೆಗಳು ಆಗ್ತಕ್ಕಂಥದ್ದು ಅಂತ ಸೂಚನೆ ಕೊಡ್ತದೆ ಅಂತ ಹೇಳ್ತದೆ. ಹಾಗೆ ನಾವು ಬರುವ ಸಂವತ್ಸರದಲ್ಲಿ ಯಾವ ಒಂದು ವಿಶ್ವಾವಸುನಾಮ ಸಂವತ್ಸರ ಅಂತ ಹೇಳ್ತಕ್ಕಂಥದ್ದೇನಿದೆ, ಆ ಸಂವತ್ಸರದಲ್ಲಿ ಬರ್ತಕ್ಕಂತಹ ಒಂದು ವಿಶೇಷತೆಯನ್ನು ನೋಡ್ಕೊಂಡು ಹೋದರೆ ಬರ್ತಕ್ಕಂಥದ್ದು ರವಿವಾರದಲ್ಲಿ ಅಥವಾ ಈ ಒಂದು ವಿಶ್ವಾವಸು ನಾಮ ಸಂವತ್ಸರಕ್ಕೆ ರವಿ ಅಧಿಪತಿ ಆಗ್ತಾನೆ. ಅದಕ್ಕೋಸ್ಕರವಾಗಿ ರಾಜಕಾರಣದಲ್ಲಿ ಗೊಂದಲ ಆಗ್ತಕ್ಕಂಥದ್ದು, ಏನೋ ಒಂದು ರೀತಿಯಲ್ಲಿ ಕಿರಿಕಿರಿ ಆಗ್ತಕ್ಕಂಥದ್ದು. ಸೇಮ್ ಟೈಮ್ ನಾವು ಇವತ್ತು ನೋಡ್ತಾ ಇದ್ದೀವಿ, ಬಂದ ಗ್ರಹಗಳು ಕೂಡ ಅಮಾವಾಸ್ಯೆ ಪ್ರತಿಪದ್ಯ ದಿವಸದಲ್ಲಿ ಗ್ರಹಗಳು ಒಂದೇ ರೇಖೆಯಲ್ಲಿ ಒಂದೇ ರೇಖೆಯಲ್ಲಿ ಬರ್ತಕ್ಕಂಥದ್ದು ಅಂತ ಹೇಳ್ತಕ್ಕಂಥದ್ದು. ಒಂದೇ ಮನೆಯಲ್ಲ, ಇಲ್ಲಿ ಒಂದೇ ರೇಖೆಯಲ್ಲಿ ಬರ್ತಕ್ಕಂಥದ್ದು. ಯಾಕೆಂದರೆ ಭೂಮಂಡಲದಲ್ಲಿ ನಭೋಮಂಡಲದಲ್ಲಿ ವಿಶೇಷವಾಗಿರ್ತಕ್ಕಂತಹ ಒಂದು ಗ್ರಹಗಳ ಸಮ್ಮಿಲನ ಆಗ್ತಕ್ಕಂಥ ಸಂದರ್ಭ ಅಂತ ಹೇಳ್ತಕ್ಕಂಥದ್ದು. ಈ ಸಮ್ಮಿಲನ ಆದ ಪಕ್ಷದಲ್ಲಿ ಪ್ರಪಂಚದಲ್ಲಿ ಬೇರೆ ಬೇರೆ ರೀತಿಯಾದಂಥ ಒಂದು ಅವಘಡಗಳು, ವಿಶೇಷವಾಗಿ ಅಗ್ನಿಯಿಂದ ಅಥವಾ ಭೂಮಂಡಲದಲ್ಲಿ ಈ ಒಂದು ವರ್ಷ ಅಂದರೆ ಬರೋ ವರ್ಷ ಯುಗಾದಿ ಒಳಗಡೆಗೆ ನಾವು ತುಂಬ ಜನ ಜನಗಳಲ್ಲಿ ರಾಜಕಾರಣಿಗಳಲ್ಲಿ ಕಿರಿಕಿರಿ ಆಗ್ತಕ್ಕಂಥದ್ದು, ತೊಂದರೆಗಳಾಗ್ತಕ್ಕಂಥದ್ದು, ಒಳ ಜಗಳಗಳಾಗ್ತಕ್ಕಂಥದ್ದು ನೋಡ್ಬೋದು. ಆಮೇಲೆ ಭೂಕುಸಿತ, ಅಗ್ನಿ ಅವಘಡಗಳು ವರ್ಷ ಪೂರ್ತಿಯಾಗಿ ಆಗ್ತಕ್ಕಂಥ ವಿಶೇಷವಾಗಿದ್ದಂಥ ಸಂದರ್ಭ ಆಗತ್ತೆ ಅಂತ ರೀತಿಯಲ್ಲಿ ಈ ಒಂದು ಸಪ್ತಗ್ರಹಗಳ ಒಂದೇ ರೇಖೆಯಲ್ಲಿ ಬರ್ತಕ್ಕಂಥ ಸಂದರ್ಭವನ್ನು ನೋಡಿದರೆ ನಾವು ಹೇಳ್ಬೋದು.
ಸರಿಗ ಒಂದಿಷ್ಟು ಗ್ರಹಣಗಳು ಬಂದಾಗ ಅವುಗಳನ್ನು ಬರಿಗಣ್ಣಿಂದ ನೋಡಬಾರ್ದು ಅನ್ನುವಂಥ ಒಂದಿಷ್ಟು ಮಾತುಗಳಿದೆ, ಅದರಿಂದಾಗಿ ಕೆಟ್ಟದ್ದಾಗತ್ತೆ ಅಂತ. ಈಗ ನೇರವಾಗಿ ಈ ಗ್ರಹಗಳನ್ನು ನೋಡೋದ್ರಿಂದ ಅವುಗಳ ಏನು ಚಂದವನ್ನು ನೋಡೋದ್ರಿಂದಾಗಿ ಏನಾದರೂ ದೋಷಗಳಿದೆಯಾ ಅಂತ?
ಗ್ರಹಗಳು ಮಿಲನ ಆಗ್ತಕ್ಕಂಥ ಸಂದರ್ಭವನ್ನು ಒಂದೇ ರೇಖೆಯಲ್ಲಿ ಬರ್ತಕ್ಕಂಥ ನೋಡ್ಬೋದು. ಯಾಕೆಂತಂದರೆ ಸೂರ್ಯಚಂದ್ರ ಗ್ರಹಗಳ ಗ್ರಹಣಗಳನ್ನು ನೋಡೋದಿಲ್ಲ, ನೋಡಲಿಕ್ಕೆ ಆಗೋದಿಲ್ಲ. ಯಾಕೆಂತಂದರೆ ಮನುಷ್ಯನ ಕಣ್ಣಿನಲ್ಲಿರ್ತಕ್ಕಂಥ ರೆಟಿನಾ ಅಂತ ಹೇಳ್ತಕ್ಕಂಥ ಒಂದು ಅಂಗ ಏನಿದೆ ಅದನ್ನು ಅದು ಹಾಳಾಗತ್ತೆ ಅಂತ ಹೇಳ್ತಕ್ಕಂಥ ಉದ್ದೇಶದಿಂದಾಗಿ ಹಿಂದಿನ ಋಷಿ ಮುನಿಗಳೆಲ್ಲರೂ ಕೂಡ ಏನು ಮಾಡಿದ್ರು, ನೇರವಾಗಿ ನೋಡಬಾರ್ದು ಅಂತ ಹೇಳಿದ್ರು. ಇಲ್ಲಿ ಪ್ರತಿಯೊಂದು ಗ್ರಹಕ್ಕೂ ಕೂಡ ಒಂದು ಗ್ರಹಣ ಅಂತಿದೆ. ಬಟ್ ನಾವು ಭೂಮಂಡಲಕ್ಕೆ ನೋಡಬೇಕಾದ್ರೆ ಸೂರ್ಯಚಂದ್ರ ಗ್ರಹಣ ಮಾತ್ರ ಲೆಕ್ಕಾಚಾರ ತೆಗೆದುಕೊಳ್ತೇವೆ, ಬೇರೆ ಯಾವುದು ಗ್ರಹಗಳ ಗ್ರಹಗಳ ಒಂದು ಗ್ರಹಣವನ್ನು ಲೆಕ್ಕಾಚಾರ ತೆಗೆದುಕೊಳ್ಳೋದಿಲ್ಲ. ಇಲ್ಲಿ ಗ್ರಹಗಳು ಒಂದೇ ರೇಖೆಯಲ್ಲಿ ಬರೋದಕ್ಕೋಸ್ಕರವಾಗಿ ಇದೊಂದು ವಿಶೇಷವಾಗಿರ್ತಕ್ಕಂಥ ಸಂದರ್ಭ ಅಂತ ಹೇಳ್ತಕ್ಕಂಥದ್ದು. ಇದು ಎಲ್ಲರಿಗೂ ಸಿಗೋ ಪುಣ್ಯ ಅಲ್ಲ. ಜನ್ಮ ಜನ್ಮಾಂತರದಲ್ಲಿ ನಾವು ಏನೋ ಒಂದು ಮಾಡಿರ್ತಕ್ಕಂಥದ್ದು ಅಥವಾ ಯಾವುದೋ ಒಂದು ಕಾರಣದಿಂದಾಗಿ ಸಿಗ್ತಕ್ಕಂಥ ಒಂದು ವಿಶೇಷ ದಿನ ಆಗಿರುತ್ತೆ. ಸಾಧ್ಯವಾದಷ್ಟು ಪ್ರಯತ್ನ ಮಾಡಿ ನೋಡೋದ್ರಿಂದ ಯಾವುದೇ ರೀತಿಯಾದ ಕಣ್ಣಿಗಾಗಿರ್ಬೋದು ಅದು ಯಾವುದೇ ರೀತಿಯ ದೋಷಗಳು ಬರೋದಿಲ್ಲ ಅಂತ ಹೇಳ್ತಕ್ಕಂಥದ್ರಲ್ಲಿ ಹೇಳ್ಬೋದು
ಸರಿಗ ಈಗಾಗಲೇ ಬಿಸಿಲು ಜೋರಾಗಿ ಶುರು ಶುರುವಾಗಿದೆ, ಜನರನ್ನ ಸುಡ್ಲು ಶುರು ಮಾಡಿದೆ. ಇದೆಲ್ಲ ಒಂದು ಕಡೆಗೆ ಮುಂದಿನ ದಿನಗಳಲ್ಲಿ ಬರಗಾಲ ಬರುವಂತಹ ಸೂಚನೆನ ಈ ಗ್ರಹಗಳು ಬಂದು ಒಂದೇ ರೇಖೆಯಲ್ಲಿ ಕೂತಿರುವಂಥದ್ದು ಅಂತ ಹೇಳಿ.
ಖಂಡಿತವಾಗಿ. ಯಾಕೆಂದರೆ ಗ್ರಹಗಳು ಒಂದು ರೇಖೆಯಲ್ಲಿ ಬಂದಾಗ ಒಂದೇ ಮನೆಯಲ್ಲಿ ಎಲ್ಲರೂ ಇದ್ದಾಗ ಪ್ರಪಂಚಾದ್ಯಂತ ಇರ್ತಕ್ಕಂಥ ಎಲ್ಲ ರಾಜ ಮಂತ್ರಿ ಎಲ್ಲರೂ ಕೂಡ ಒಂದೇ ದೇಶದಲ್ಲಿ ಸೇರಿಕೊಂಡು ಏನಾಗುತ್ತೆ, ಅದೇ ರೀತಿ ಆಗ್ತಕ್ಕಂಥದ್ದಾಗತ್ತೆ. ಮತ್ತು ಕುಜ ಮತ್ತು ರವಿಯ ಸಂಬಂಧವಾಗಿರ್ತಕ್ಕಂಥದ್ದಾಗಿದ್ದಕ್ಕೋಸ್ಕರವಾಗಿ ಮಧ್ಯದಲ್ಲಿ ಕುಜ ರವಿ ಇರೋದಕ್ಕೋಸ್ಕರವಾಗಿ ಕುಜ ಬಂದರೆ ಬಂದುಬಿಟ್ಟು ಅಗ್ನಿಕಾರಕ ಅಂತ ಹೇಳ್ತಾರೆ. ಒಂದು ಕಡೆಗೆ ಸೂರ್ಯನನ್ನು ಕೂಡ ಅಗ್ನಿಕಾರಕ ಅಂತ ಹೇಳ್ತಾರೆ, ಹಾಗೆ ಕುಜನನ್ನು ಪೃಥ್ವಿಕಾರಕ ಅಂತ ಹೇಳ್ತಾರೆ. ಅದಕ್ಕೋಸ್ಕರವಾಗಿ ಇವೆರಡೂ ಕೂಡ ಮಿಲನ ಆಗೋದಕ್ಕೋಸ್ಕರವಾಗಿ ಮಧ್ಯಮವಾಗಿರ್ತಕ್ಕಂಥದ್ದು ಅಂದರೆ ಹಗಲು ಹೊತ್ತಿನಲ್ಲಿ ವಿಪರೀತವಾಗಿರ್ತಕ್ಕಂಥ ಬಿಸಿಲು, ರಾತ್ರಿ ಹೊತ್ತಿನಲ್ಲಿ ವಿಪರೀತವಾಗಿರ್ತಕ್ಕಂಥ ಚಳಿ ಬರ್ತಕ್ಕಂಥ ಸಂದರ್ಭಗಳು ಬರ್ತದೆ. ಹೀಗಾಗೋದ್ರಿಂದ ಏನಾಗುತ್ತೆ ಅಂದರೆ ಮನುಷ್ಯನ ಈ ಒಂದು ಮೆಕ್ಯಾನಿಸಮ್ ಇದೆ ಅಲ್ವಾ, ಇದೆಲ್ಲದಕ್ಕೂ ಹೊಂದ್ಕೊಳ್ಳೋದಿಲ್ಲ. ಬೆಳಗ್ಗೆ ಹೊತ್ತಲ್ಲಿ ಬಿಸಿ, ರಾತ್ರಿ ಹೊತ್ತಲ್ಲಿ ತಣ್ಣ ತಣ್ಣಗಾದ ಪಕ್ಷದಲ್ಲಿ ದೇಹ ಸಂಪೂರ್ಣವಾಗಿ ಹೊಂದ್ಕೊಳ್ಳೋದಿಲ್ಲ. ಅದಕ್ಕೋಸ್ಕರವಾಗಿ ಆರೋಗ್ಯ ಸಮಸ್ಯೆಗಳು, ವಿಶೇಷವಾಗಿ ಈ ವರ್ಷದಲ್ಲಿ ಗ್ಯಾಸ್ಟ್ರಿಕ್ ಇತ್ಯಾದಿ ಸಂಬಂಧ ಸಂಬಂಧವಾಗಿರ್ತಕ್ಕಂಥ ದೋಷಗಳು ಅಥವಾ ಗ್ಯಾಸ್ಟ್ರಿಕ್ ಇತ್ಯಾದಿದಂತಹ ರೋಗಗಳು ಬರ್ತಕ್ಕಂಥದ್ದು, ಮತ್ತು ಶೀತೋಷ್ಣವಾಗಿರ್ತಕ್ಕಂಥ ಒಂದು ಸ ಅಂದರೆ ಶೀತೋಷ್ಣವಾಗಿರ್ತಕ್ಕಂಥ ರೋಗಗಳು ಬರ್ತಕ್ಕಂಥಂದರೆ ಇದು ಯಾವ ರೀತಿಯಾದ ರೋಗ ಬಂತು, ಯಾಕೆ ಬಂತು ಅಂತ ಡಾಕ್ಟ್ರೇ ಗೊತ್ತಾಗಲಿಕ್ಕೆ ಆಗಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರವಾಗಿ ಆ ಥರ ಆಗ್ತದೆ. ಇದು ವೈರಸ್ಸು ಅಥವಾ ಹವಾಮಾನದಿಂದ <coughs> ಆಗಿದೆಯೋ ಅಂತ ಹೇಳ್ತಕ್ಕಂಥದ್ದು ಗೊತ್ತಾಗದ ರೀತಿಯಲ್ಲಿ ಆಗುವಂಥ ಸಂದರ್ಭಗಳು ಇರುತ್ತೆ.
ಇದಿಷ್ಟು ಜ್ಯೋತಿಷಿ ನಾಗರಾಜ್ ಶರ್ಮಾ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಧನುಷ್ ಜೊತೆಗೆ ಚರಣ್, ಗ್ಯಾರಂಟಿ ನ್ಯೂಸ್, ಬೆಂಗಳೂರು.